ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ.
ಸರ್, ನಮಸ್ಕಾರ. ಇದೊಂದು ಮಹೀಂದ್ರ ಬೊಲೆರೋ ಪಿಕಪ್ ಜಾಗ್ವಾರ್ ಅಂತ ಬರ್ತೈತಲ್ಲ?
ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಇದು 15-16.
15-16.
ಹೌದು, DI engine.
Owner ಎಷ್ಟಾಗಿದೆ ಸರ್ ಗಾಡಿ?
Second owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ. 4 ತಿಂಗಳು, 4.5 ತಿಂಗಳು ಇನ್ಶೂರೆನ್ಸ್ ಇದೆ.
ಹಾಂ.
ಲೋನ್ ಆಪ್ಷನ್ನು ಕೊಡ್ತಾರೆ.
ಇವಾಗ ಏನು ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇಲ್ಲ, ಲೋನ್ ಆನ್ ಕ್ಯಾಶ್ ಅಂತ ಇದೆ.
ಹಾಂ ಹಾಂ.
ಹ್ಞೂ.
ಈಗ ಲೋನ್ ಆಪ್ಷನ್ ಐತೆ?
ಹ್ಞೂ.
ಒನ್ ಪಾಯಿಂಟ್ ಯಾವುದು ಗಾಡಿ ಇದು?
ಇಲ್ಲ ಇಲ್ಲ, ಇದು ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದು.
ಮ್ಯಾಕ್ಸಿ ಟ್ರಕ್ ಪ್ಲಸ್ ಇದು?
ಹೌದು, 8 ಫೀಟ್ ಬಾಡಿ ಬರುತ್ತೆ.
ಹಾಂ ಹಾಂ ಹಾಂ.
ಗಾಡಿ ಚೆನ್ನಾಗಿದೆ.
ನೀಟಾಗೈತೆ.
ಹಾಂ, ಗಾಡಿ ಚೆನ್ನಾಗಿದೆ, ನೀಟಾಗಿದೆ. 162 ಏನೋ ಓಡಿದೆ.
ಹಾಂ.
ಅದು BS4 ಗಾಡಿನ DI engine ಮಾಡ್ಕೊಂಡಿದ್ದಾರೆ.
ಹೌದಾ?
ಹಾಂ, ಗಾಡಿ ಓಡಿಸಿ ನೋಡಿದ್ರೆ ಗೊತ್ತಾಗುತ್ತೆ, ಚೆನ್ನಾಗಿದೆ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದಾರೆ, ಪೇಂಟಿಂಗ್ ಎಲ್ಲ ಇದೆಯಾ?
ಹೌದು ಹೌದು, ಸ್ಟಿಕರಿಂಗು, ಕುಷನ್ನು.
ವರ್ಕ್ ಎಲ್ಲ ಆಗಿದೆ.
ಹಾಂ, ಪೇಂಟ್ ಎಲ್ಲ ಆಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಆ ಥರ ಹಾಕ್ಸಿದಾರಾ?
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇಲ್ಲ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಹಿಂದೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಅದು ತೊಟ್ಟಿಲಿ ಪ್ಲಾಟ್ಫಾರ್ಮ್ ಶೀಟಲ್ಲಿ ಸ್ವಲ್ಪ ಡೆಂಟ್ ಇದೆ.
ಹಾಂ.
ದುಡಿಮೆ ಮಾಡಲಿಕ್ಕೆಲ್ಲ ಪರವಾಗಿಲ್ಲ, ಚೆನ್ನಾಗಿದೆ. ಅಂದರೆ ಅದು ರಸ್ಟ್ ಪಸ್ಟ್ ಏನಿಲ್ಲ.
ಅದು ಬಿಟ್ಟರೆ ಏನೇನಿಲ್ಲ?
ಅದು ಬಿಟ್ಟರೆ ಏನಿಲ್ಲ, ರಸ್ಟ್ ಪಸ್ಟ್ ಏನಿಲ್ಲ.
ಹಾಂ ಹಾಂ ಹಾಂ.
ಅದು ಡೆಂಟ್ ಪಂಟೆಲ್ಲ ಇರುತ್ತೆ.
ಹಾಂ.
ಆಯಿತಾ? ಅದು ಡೆಂಟ್ ಪಂಟೆಲ್ಲ ಇದೆ.
ಹ್ಞೂ.
ಪ್ಯೂರ್ ಪ್ಲಾಟ್ಫಾರ್ಮ್ ಶೀಟ್, ಹೊಸದೇನು ಹಾಕಿಲ್ಲ.
ಓಕೆ ಓಕೆ
ಬಟ್ ಅದು ಡೆಂಟ್ ಇದೆ, ಅದು ಡೆಂಟ್ ಪರವಾಗಿಲ್ಲ, ಅದು ಸ್ವಲ್ಪ ಇರುತ್ತಲ್ಲ.
ಓಕೆ ಓಕೆ ಗೊತ್ತಾಯ್ತು.
ಈ ಕಬ್ಬಣ ಪಬ್ಬಣ ಹೊಡೆದ್ರೆ ಸ್ವಲ್ಪ ಬೆಂಡ್ ಇರುತ್ತಲ್ಲ, ಹಾಗಿದೆ.
ಸಣ್ಣ ಪುಟ್ಟ.
ಅದು ಚಾಸಿ ಗೀಸಿ ಎಲ್ಲ ಅದು ಇದೆಯಲ್ಲ, ಚಾಸಿ, ಇಂಜಿನ್ನು, ಗಾಡಿ ರಸ್ಟ್ ಇಲ್ಲದೆ ಇರೋದು ಎಲ್ಲದು ಚೆನ್ನಾಗಿದೆ.
ಹಾಂ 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 ಹಾಂ. ಓಕೆ, ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಶಿವಮೊಗ್ಗ.
ಶಿವಮೊಗ್ಗ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು ಗಾಡಿಗೆ ಅವರು 4.65 ಹೇಳಿದ್ರು.
ಹಾಂ.
ಆಯಿತಾ?
ಹ್ಞೂ.
ಫೈನಲ್ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಈಗ 475 ಫೈನಲ್ ಅಂದರೂ ಹೋಗೋದಿಲ್ಲ ಅಷ್ಟಕ್ಕೆ ಅಂತ ಹೇಳಿದ್ದೀನಿ.
ಹಾಂ ಹಾಂ ಹಾಂ.
4.5 ಲೆಕ್ಕಾಚಾರ ಸರ್ ಫೈನಲ್ಲು. ಇನ್ನೊಂದು 10,000 ರೂಪಾಯಿ ಹೆಚ್ಚು ಕಮ್ಮಿ ಮಾಡ್ಸೋಣ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ.
ನಮ್ಮ ಕಡೆಯಿಂದ ಬಂದರೆ?
ಹಾಂ, ಬಂದರೆ ಒಂದು 4.5ಗೆ ಮಾಡ್ಸೋಣ.
ಒಂದು 4.5 ಮಾಡಿಸ್ಕೊಡ್ತೀರಾ?
ಹೌದು ಹೌದು, ನೋಡೋಣ, ಟ್ರೈ ಮಾಡ್ತೀನಿ.
ಹಾಂ
ಗ್ಯಾರಂಟಿ ಕೊಡೋಲ್ಲ, ಟ್ರೈ ಮಾಡ್ತೀನಿ.
ಟ್ರೈ ಮಾಡಿ.
ಈಗ 4 ತಿಂಗಳಿದೆಯಲ್ಲ ಇನ್ಶೂರೆನ್ಸ್ ಎಲ್ಲ, ಟೈರೆಲ್ಲ ಚೆನ್ನಾಗಿದ್ದಾವೆ.
ಹಾಂ ಹಾಂ ಹಾಂ. ಹೌದೌದು.
ಒಂದು 4 ತಿಂಗಳು ಇನ್ಶೂರೆನ್ಸ್ ಇದೆ ಅಂತ ಹೇಳ್ಬಿಟ್ಟು ಏನಾದ್ರು ಹೇಳ್ಬಿಟ್ಟು ಟ್ರೈ ಮಾಡ್ತೀನಿ.
ಓಕೆ ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀನಿ.
ಓಕೆ.